ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 3. ಮೈಸೂರು-ಕೊಡಗು ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ.ಲಕ್ಷ್ಮಣ್ ರವರಿಂದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಹಾಗೂ ಸಚಿವರ, ಶಾಸಕರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಸಚಿವರಾದ ಡಾಕ್ಟರ್ ಎಸ್ಸಿ ಮಹದೇವಪ್ಪ, ಕೆ ವೆಂಕಟೇಶ್, ಮಡಿಕೇರಿಯ ಶಾಸಕರಾದ ಮಂತರ್ಗೌಡ, ವಿಧಾನ ಪರಿಷತ್ ಸದಸ್ಯರುಗಳಾದ doctor D Thimmaiah, Marithibbegowda, Yathindra Siddaramaiah, doctor BJ Vijayakumar ರವರು ಸೇರಿದಂತೆ ಇನ್ನೂ ಅನೇಕ ಮುಖಂಡರೊಂದಿಗೆ, ಕಾರ್ಯಕರ್ತರೊಂದಿಗೆ, ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು.
23 ಸೆಪ್ಟೆಂಬರ್ ತಿಂಗಳಲ್ಲೇ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಅಕ್ಟೋಬರ್ ತಿಂಗಳಲ್ಲಿ ಇನ್ನೂ ಎರಡು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಕೇಂದ್ರ ತಂಡ ಬಂದಿತ್ತು, ಅವರು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟಿದ್ದಾರೆ. ಅದಾದ ಮೇಲೆ ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ, ಆಮೇಲೆ ಚಲುವರಾಯ ಸ್ವಾಮಿ ಅವರು ಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ, ಕೃಷಿ ಸಚಿವರನ್ನು ಭೇಟಿ ಮಾಡಿದ್ದಾರೆ, ಫೈನಾನ್ಸ್ ಮಿನಿಸ್ಟರ್ ಭೇಟಿ ಮಾಡಿದ್ದಾರೆ. ಎಲ್ಲ ಭೇಟಿ ಮಾಡಿ ಎಲ್ರಿಗೂ ಕೂಡ ನಾವು ಕಷ್ಟದಲ್ಲಿ KARNATAKAದಲ್ಲಿ ಇರ್ತಕ್ಕಂಥ ಬರಗಾಲದ ಕಷ್ಟವನ್ನ ವಿವರಣೆ ಮಾಡಿ ಹೇಳಿದ್ದಾರೆ. ನಾನು ಸ್ವತಃ ಡಿಸೆಂಬರ್ 19ನೇ ತಾರೀಕು ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿ, ನೋಡಿ ನಾವು ಸೆಪ್ಟೆಂಬರ್ ಅಕ್ಟೋಬರ್ ನಲ್ಲಿ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಇವತ್ತವರಿಗೆ ಪರಿಹಾರ ಕೊಟ್ಟಿಲ್ಲ, ನೀವು ಹೇಳ್ರಿ ಅವರಿಗೆ, ಹೈ ಲೆವೆಲ್ ಕಮಿಟಿ ಅಧ್ಯಕ್ಷರಿಗೆ ಹೇಳ್ರಿ, ಆ ಮೆಂಬರ್ಗಳಿಗೆಲ್ಲ ಹೇಳ್ರಿ ಅಂತ ಹೇಳಿ ನರೇಂದ್ರ ಮೋದಿ ಅವರನ್ನ ಡಿಸೆಂಬರ್ 19ನೇ ತಾರೀಕು ಭೇಟಿ ಮಾಡಿ, 20ನೇ ತಾರೀಕು ಅಮಿತ್ ಶಾ ಭೇಟಿ ಮಾಡಿದೆ. ನಾನು ಕೃಷ್ಣ ಬೈರೇಗೌಡ ಇಬ್ರು ಭೇಟಿ ಮಾಡಿದೆ. ಭೇಟಿ ಮಾಡಿ, ನೋಡಿ ಇಷ್ಟು ದಿನ ಆಯ್ತು ನಾವು ನಿಮ್ಗೆ ವರದಿ ಬಂದಿದೆ, ನಾವು ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮಾಡ್ರಿ ಅಂತ ಹೇಳಿದ್ರೆ ಇವ್ರು ಏನ್ ಹೇಳಿದ್ರು ಗೊತ್ತಾ ಅಮಿತ್ ಶಾ, ನಾವು 20ನೇ ತಾರೀಕು ಭೇಟಿ ಮಾಡಿರೋದು, 23ಕ್ಕೆ ಮೀಟಿಂಗ್ ಕರೆದಿದ್ದೀನಿ, ಡಿಸೆಂಬರ್ 23ಕ್ಕೆ ಮೀಟಿಂಗ್ ಕರೆದಿದ್ದೀನಿ, ಅವತ್ತು ನಿಮ್ಗೆ ತೀರ್ಮಾನ ಮಾಡಿ ಪರಿಹಾರ ಕೊಟ್ಬಿಡ್ತೀನಿ. ಇದೇ ಅಮಿತ್ ಶಾ ಹೇಳುದ್ದು. ಯಾರು ಹೇಳುದ್ದು? ಅಮಿತ್ ಶಾ. ಅಮಿತ್ ಶಾ ನಿನ್ನೆ ಚನ್ನಪಟ್ಟಣಕ್ಕೆ ಬಂದು ಸುಳ್ಳು ಹೇಳಿದಾರಲ್ಲ, ಅವ್ರು ಹೇಳುದ್ದು. KARNATAKAದಲ್ಲಿ ಬರಗಾಲ ಇದೆ, 240 ತಾಲೂಕುಗಳಲ್ಲಿ 223 ತಾಲೂಕುಗಳು ಬರಗಾಲ ಅಂತ ಘೋಷಣೆ ಮಾಡಿದ್ದೀರಿ, 18,171 ಕೋಟಿ ಪರಿಹಾರ ಕೇಳಿದ್ದೀರಿ, ನಾವು ಇವತ್ತಿನವರಿಗೆ ಕೊಡ್ಲಿಲ್ಲ. ನಾವು ಹೇಳಿದಿವಿ, ಎಷ್ಟು ದಿನ ಆಯ್ತು ನಾನು ಭೇಟಿ ಮಾಡಿ, ಮೆಮೊರಾಂಡಮ್ ಕೊಟ್ಟು 6 ತಿಂಗಳಾಯ್ತು, ಮೆಮೊರಾಂಡಮ್ ಕೊಟ್ಟು 6 ತಿಂಗಳು.
5 ತಿಂಗಳಾಯ್ತು ಇವರು ಬಂದು ರಿಪೋರ್ಟ್ ಕೊಟ್ಟು, ಸೆಂಟ್ರಲ್ ಟೀಮ್ ರಿಪೋರ್ಟ್ ಕೊಟ್ಟು 5 ತಿಂಗಳಾಯ್ತು. ಇವತ್ತಿನವರೆಗೆ 5 ತಿಂಗಳಿಂದ ಮೀಟಿಂಗೂ ಕರೆದಿಲ್ಲ, 1 ರೂಪಾಯಿನೂ ಬಿಡುಗಡೆ ಮಾಡಿಲ್ಲ. ನಾನು ಹೇಳ್ತೀನಿ ಅಮಿತ್ ಶಾ ಅವರಿಗೆ, ಯಾಕ್ರಿ ಸುಳ್ಳು ಹೇಳ್ತೀರಿ, ಜನಗಳಿಗೆ ಸುಳ್ಳು ಮಾಹಿತಿ ಕೊಡ್ತೀರಿ? ಒಂದೇ ವೇಳಕ್ಕೆ ಬನ್ನಿ, ನಾವು ಸುಳ್ಳು ಹೇಳ್ತಾ ಇದ್ದೀವೋ ನೀವು ಸುಳ್ಳು ಹೇಳ್ತಾ ಇದ್ದೀರೋ ಚರ್ಚೆ ಆಗ್ಲಿ. ಅದಕ್ಕೆ ಬರಕ್ಕೆ ದಮ್ಮಿಲ್ಲ ಅವ್ರಿಗೆ, ಅದಕ್ಕೆ ಬರಕ್ ದಮ್ಮಿಲ್ಲ. ನಾನು ಹೇಳಿದೆ, Mister Narendra Modi, I mean Mister Narendra Modiji, Mister Amit Shah, ನಾನು ಸುಳ್ಳು ಹೇಳಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ, ನೀವು ಸುಳ್ಳು ಹೇಳಿದ್ರೆ ಏನ್ ಮಾಡ್ಬೇಕು ಅವರು? ಏನ್ ಮಾಡ್ಬೇಕ್ರಿ? ಹೋಗ್ಬೇಕಲ್ವಾ? ಮತ್ತೆ ಅವ್ರಿಗೆ ಪಾಠ, ಸುಳ್ಳು ಹೇಳ್ತವ್ರಲ್ಲ ಪಾಠ ಕಲ್ಸೋರು ಯಾರು? ನೀವು ಕಲ್ಸ್ಬೇಕಲ್ವಾ? 26ನೇ ತಾರೀಕು, ಏಪ್ರಿಲ್ 24, 26ನೇ ತಾರೀಕು KARNATAKA ದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಲಕ್ಷ್ಮಣ್ ಅವರನ್ನ ನಿಲ್ಲಿಸಿದ್ರು. ಈ ಸುಳ್ಳು ಹೇಳ ಬಿಜೆಪಿಗೆ ಪಾಠ ಕಲಿಸ್ಬೇಕಲ್ವಾ? ಕಲಿಸ್ಬೇಕ ಬೇಡ? KARNATAKA ಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ಬಿಜೆಪಿಗೆ ಪಾಠ ಕಲಿಸ್ಬೇಕ ಬೇಡ? ಈ ಅನ್ಯಾಯ ಸಮರ್ಥನೆ ಮಾಡ್ತಕ್ಕಂಥ KARNATAKA ದ ಬಿಜೆಪಿಯವರಿಗೆ ಬುದ್ಧಿ ಕಲಿಸ್ಬೇಕ ಬೇಡ? ಹಂಗಾಗದಾದ್ರೆ 26ನೇ ತಾರೀಕು ಎಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಹೇಳ್ಬೇಕು. ನೀವೆಲ್ಲ ನಿಮ್ಮ ಊರುಗಳಲ್ಲಿ, ನಿಮ್ಮ ಬೀದಿಗಳಲ್ಲಿ, ನಿಮ್ಮ ವಾರ್ಡ್ಗಳಲ್ಲಿ ಹೋಗಿ ಲಕ್ಷ್ಮಣ್ಗೆ ಓಟ್ ಕೊಡಿ. ಈ ಸಾರಿ ಕಾಂಗ್ರೆಸ್ಗೆ ಓಟ್ ಹಾಕಿ ಹಸ್ತದ ಗುರುತಿನ ಮುಂದೆ ಬಟನ್ ಒತ್ತಿ, ಹಸ್ತದ ಗುರುತಿನ ಮುಂದೆ ಬಟನ್ ಒತ್ತಿ. ಲಕ್ಷ್ಮಣ್ 100ಕ್ಕೆ 100 ಗೆದ್ದೇ ಗೆಲ್ತಾರೆ. ನಾವು ಈ ಸಾರಿ ಕೊಡಗಿನಲ್ಲಿ ಹೋದ್ ಸಾರಿ 86,000 ಇಲ್ಲ ಮಂತ್ರಗೌಡ 86,000 ಓಟ್ ಹೊಟ್ಟೋಗ್ಬಿಟ್ಟಿತ್ತು. ಈ ಸಾರಿ ಕೊಡಗಿನಲ್ಲಿ ಎರಡೂ ಕ್ಷೇತ್ರಗಳಲ್ಲಿ ನಮ್ಮವರೇ MLAಗಳಿದ್ದಾರೆ.
ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡೆದು ಈ ನಾಡ ದೇವತೆಗೆ ನಮ್ಮ ಲಕ್ಷ್ಮಣರವರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯನವರು ಸಿದ್ಧ ರಾಮ, ಆ ರಾಮನಿಗೆ ಲಕ್ಷ್ಮಣ, ಲಕ್ಷ್ಮಣ ಗೌಡ ನಮ್ಮ ಅಭ್ಯರ್ಥಿ.
ಲಕ್ಷ್ಮಣ್ ಗೌಡರು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕ್ಷೇತ್ರದಲ್ಲಿ 47 ವರ್ಷ ಆಗಿತ್ತು ಒಕ್ಕಲಿಗರಿಗೆ ಸೀಟ್ ಸಿಕ್ಕಿ. ಎಲ್ಲ ನಮ್ಮ ಜನ ಕೇಳ್ತಾ ಇದ್ರು ನನಗೆ, ಏನೇ ನೀನ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿದ್ದೆ, ಈ ಸಮಾಜ ರಕ್ಷಣೆ ಮಾಡ್ತಾ ಇಲ್ಲ ಅಂತೇಳಿ ನನಗೆ ಬಹಳ ಕೇಳ್ತಾ ಇದ್ರು. ನಾನು ಸಿದ್ದರಾಮಯ್ಯನವರು ನಾವು ಮಾತಾಡ್ಕೊಂಡು ಹಿಂದೆ ವಿಶ್ವನಾಥ್ಗೆ 2 ಬಾರಿ ಕೊಟ್ಟಿದ್ದು, ಇನ್ನ ಬಿಜೆಪಿಯಿಂದ ಬಂದಂತವ್ರು ಕೊಟ್ಟಿದ್ದು, ಯಾರು ಶೇಖರ್ ವಿಜಯ್ ಶಂಕರ್ ಕೊಟ್ಟಿದ್ದು, ಚಂದ್ರಪ್ರಭಾ ಅರ್ಸ್ ಕೊಟ್ಟಿದ್ದು, ಶ್ರೀಕಂಠ ದತ್ತ ಅವ್ರು ಕೊಟ್ಟಿದ್ದು, ಹಿಂಗೆಲ್ಲರೂ ಕೂಡ ಕೊಟ್ಟಿದ್ದು. ಸೊ ಈಗ ಒಕ್ಕಲಿಗರ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಬಾರಿ 8 ಜನರಿಗೆ ನಾನು ಅಧ್ಯಕ್ಷರಾಗಿರುವಾಗ ಲೋಕಸಭೆಗೆ ಮೊದಲನೇ ಬಾರಿಗೆ 8 ಜನರಿಗೆ ಇವತ್ತು ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಇದು ಕಾಂಗ್ರೆಸ್ ಪಕ್ಷದ ಒಂದು ಇತಿಹಾಸ. ಎಲ್ಲರೂ ಕೂಡ ಅವರವರ ಸಮಾಜದ ಬಗ್ಗೆ ಆಸಕ್ತಿ ಇರ್ತದೆ. ನಾನು ಜಾತಿ ಮೇಲೆ ಮಾತಾಡೋನಲ್ಲ, ನಾನು ನೀತಿ ಮೇಲೆ ಮಾತಾಡೋನು. ಆದ್ರೆ ಸಾಮಾಜಿಕವಾದಂತಹ ಒಂದು ಪದ್ಧತಿಯನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಇಟ್ಕೊಂಡು ಬಂದಿದೆ. ಇವತ್ತು ನಮ್ಮ ಲಕ್ಷ್ಮಣ್ ಗೌಡರು ಸರಳತೆ ಯಾವ ರೀತಿ ಇರ್ತದೆ ಅಂತ ಅಂದ್ರೆ, ನಿಮ್ಮ ತಾಲೂಕ್ ಆಫೀಸ್ ಇರ್ಬೋದು, ಪಂಚಾಯತಿ ಆಫೀಸ್ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಯಾವುದೇ ತಾಲೂಕಾಗ್ಲಿ 24/7 ನಿಮ್ಮ ಸೇವೆಗೆ ನಿಮ್ಮ ಸೇವಕನಾಗಿ ದುಡಿಯುವಂತ ಒಬ್ಬ ಅಭ್ಯರ್ಥಿಯನ್ನ ಇವತ್ತು ನಾವು ನಿಮ್ಗೆ ಕೊಟ್ಟಿದ್ದೇವೆ. ವ್ಯವಸ್ಥೆಯಲ್ಲಿ ಇವತ್ತು ನಾವೆಲ್ಲ ಯಾರು ಜನರಿಗೆ ಸೇವೆಯನ್ನ ಮಾಡ್ತಾರೆ, ಸಮಾಜ ಅವ್ರನ್ನ ಗುರುತಿಸ್ತದೆ. ಇದು ತಾವೆಲ್ಲ ಗಮನದಲ್ಲಿ ತಾವೆಲ್ಲ ಇಟ್ಕೊಳ್ಬೇಕು. ಇವತ್ತು ನಾವೆಲ್ಲ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಕೊಟ್ಟಿದ್ದೇವೆ. ನಾನು ನಿಮ್ಮ ಹೆಗ್ಗಡದೇವನ ಕೋಟೆಗೆ ಬಂದಿದ್ದೆ. ಬಂದಂತ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬಿಟ್ಟು ಹೋಗಿದ್ದೆ. ಈ ನಮ್ಮ ಗ್ಯಾರಂಟಿ ವಿಚಾರದಲ್ಲಿ, ನಮ್ಮ ಪಕ್ಷದ ಚಿಹ್ನೆಗಳ ವಿಚಾರದಲ್ಲಿ ನಾನು ಮಾತಾಡಿದ್ದೆ. ಇವತ್ತು ನಮ್ಗೆ ಎಷ್ಟು ಆತ್ಮ ಧೈರ್ಯ ಇದೆ ಅಂತಂದ್ರೆ, ನಾನು ಇಡೀ ರಾಜ್ಯನ ನಾನು ಸಿದ್ದರಾಮಯ್ಯನವರು ಪ್ರವಾಸ ಮಾಡ್ತಾ ಇದ್ದೇವೆ. ಬಿಜೆಪಿಯವರ ಶಕ್ತಿ ಏನಪ್ಪಾ ಅಂದ್ರೆ, ನಾವು ಮೋದಿ ಅಲೆಯಲ್ಲಿ ನಾವು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೋದಿ ಅಲೆಯಲ್ಲಿ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರ ಕಾರ್ಯಕ್ರಮದಲ್ಲಿ ಗೆಲ್ತಾ ಇಲ್ಲ. ನಾನು 15 ಲಕ್ಷ ಕೊಟ್ಟೆ, 15 ಲಕ್ಷನ ಕೊಟ್ಟು ಮಾತನ್ನ ಉಳಿಸ್ಕೊಂಡೆ, ಅದಕ್ಕೆ ನಾನು ಓಟ್ ಹಾಕ್ತಾರೆ ನಮ್ಗೆ ಮೋದಿ ಅವರಿಗೆ ಹೆಸರು ಹೇಳಿ ಅಂತ ಅವ್ರು ಹೇಳ್ತಾ ಇಲ್ಲ. ಇಲ್ಲ ಅಚ್ಚೇ ದಿನ ಬಂದ್ಬಿಡ್ತು ಅಂತ ಅವ್ರು ಹೇಳ್ತಾ ಇಲ್ಲ. ಇಲ್ಲ ರೈತರ ಬದುಕಿನಲ್ಲಿ ಬದಲಾವಣೆ ತಂದಿದ್ದೀವಿ, ಡಬಲ್ ಆದಾಯ ಮಾಡ್ತಾ ಇದೀವಿ ಅಂತ ಕೂಡ ಓಟ್ ಕೇಳ್ತಾ ಇಲ್ಲ. ಮೋದಿ ಅವರ ಅಲೆ ಇದೆ, ಮೋದಿ ಅವರ ಅಲೆ. ಮೋದಿ ಅಲೆ ಎಲ್ಲಿದೆ? ಎಲ್ಲಿ ಕಂಡಿದ್ದೀರಿ? ಎಲ್ಲಿ ಕಂಡಿದ್ದೀರಿ ತಾವು ಹೇಳ್ಬೇಕು. ಈಗ ನೆನ್ನೆ ಅಮಿತ್ ಶಾ ಅವರು ಬಂದಿದ್ರು, ನೆನ್ನೆ ಚನ್ನಪಟ್ಟಣಕ್ಕೆ ಬಂದಿದ್ರು. ಯಾಕೆ ಚನ್ನಪಟ್ಟಣ ಆಯ್ಕೆ ಮಾಡಿದ್ರು? ಅಲ್ಲಿ ದಳನೂ ಇದೆ, ಬಿಜೆಪಿನೂ ಇದೆ, ಎರಡು ಸೇರಿ ಬೇರೆ ಕಡೆ ಹೋದ ಜನ ಇಲ್ಲ ಅಂತ. ಪ್ರಧಾನಮಂತ್ರಿಗಳು ಜಿಲ್ಲೆ ಜಿಲ್ಲೆ, ಹಳ್ಳಹಳ್ಳಿ, ತಾಲೂಕೆಲ್ಲ ಹೋರಾಟ ಮಾಡಿದ್ರಲ್ಲ, ಅಂದ್ರು ಯಾಕೆ 136 ಸೀಟು ಕಾಂಗ್ರೆಸ್ ಪಾರ್ಟಿ ಬಂತು?
ಕಾಂಗ್ರೆಸ್ ಪಾರ್ಟಿ ಯಾಕೆ ಬಂತು? ನಾನು ಹೇಳ್ತಾ ಇದ್ದೇನೆ, ಮೋದಿ ಅವರ ಅಲೆ ಈ ರಾಜ್ಯದಲ್ಲಿ ಇಲ್ಲ. ಯಾವ ಧರ್ಮದ ವಿಚಾರದಲ್ಲೂ ನಮ್ಮ ಜನ ಬದುಕಿನ ಬಗ್ಗೆ ನೋಡ್ತಾ ಇದ್ದಾರೆ ಹೊರತು ಭಾವನೆ ಬಗ್ಗೆ ನಮ್ಮ ಜನ ನೋಡ್ತಾ ಇಲ್ಲ. ಅದಕ್ಕೆ ನಾನು ಹೆಗ್ಡೆ ದೇವನಕೋಟೆಯಲ್ಲಿ ಮೊದಲು ನಾನು ಮಾತಾಡಿದ್ದು, ಕಮಲ ಕೆರೆಯಲ್ಲಿದ್ದರೆ ಮಾತ್ರ ಚಂದ, ತೆನೆ ಹೊಲದಲ್ಲಿದ್ದರೆ ಮಾತ್ರ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ, ನಮ್ಮೆಲ್ಲರ ಕೈ ನಿಮ್ಮ ಕೈ ಅಧಿಕಾರದಲ್ಲಿದ್ದಕ್ಕೆ ಇವತ್ತು 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದ್ದೇವೆ. ಕೊಟ್ಟ ಮಾತನ್ನ ಬಿಜೆಪಿ ಉಳಿಸ್ಕೊಂಡ್ರ? ಉಳಿಸ್ಕೊಳಕ್ ಆಗ್ಲಿಲ್ಲ. 15 ಜನ್ಧನ್ ಅಕೌಂಟ್ ಹಾಕಿ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರೆ ಬಂತ? ನೀವು ಇಷ್ಟನ್ನೇ ಬಿಜೆಪಿ ಅವ್ರು ಕೇಳ್ಬೇಕು. ನಮ್ಮ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು ರೈತರಿಗೆ ಕೊಟ್ರ? ಉದ್ಯೋಗ ಕೊಟ್ರ? ಅಚ್ಚೇ ದಿನ ಬಂತ? ಇನ್ನ ವೋಟ್ ಕೇಳಷ್ಟು ಹಕ್ಕು ಬಿಜೆಪಿ ಅವ್ರಿಗಿಲ್ಲ. ಅದಕ್ಕೆ ಸುಮಾರು 11ರಿಂದ 12 ಜನ ಎಂಪಿಗಳನ್ನ KARNATAKAದಲ್ಲಿ ಅವ್ರ ಮಖ ಇಟ್ರೆ ನಾವು ಸೋಲ್ತೇವೆ ಅಂತೇಳಿ ಚುನಾವಣೆಯಲ್ಲಿ ಇವತ್ತು ಎಲ್ಲರನ್ನು ಕೂಡ ಬದಲಾವಣೆಯನ್ನ ಮಾಡಿದ್ದಾರೆ. ಅವರ ಎಂಪಿಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ರೆ, ಜನರ ಮಧ್ಯೆ ಹೋಗಿದ್ರೆ, ಸದಾನಂದ ಗೌಡರಾಗ್ಲಿ, ನಿಮ್ಮ ಎಂಪಿ ಆಗ್ಲಿ, ಯಾರಿಗೇ ಆಗ್ಲಿ, ಇವತ್ತು ಅವರು ಟಿಕೆಟ್ ಅನ್ನ ಕೊಟ್ಟರು ಅವಕಾಶ ಮಾಡ್ಕೊಳ್ಬಾಯ್ತು. ಒಂದು ವರ್ಗಕ್ಕೆ ಸೀಮಿತವಾಗಿ ಗಮನದಲ್ಲಿಟ್ಕೊಂಡು ನಾನು ಹೆಚ್ಚಿಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಯಾರು ಸಕ್ರಿಯವಾಗಿತ್ತು ಅವರ ಪಕ್ಷದಲ್ಲಿ ಬೇಕಾದಷ್ಟು ಭಿನ್ನಾಭಿಪ್ರಾಯ, ನಾನು ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ. ಒಗ್ಗಟ್ಟಿಂದ 28ರಲ್ಲಿ ನಾನು ಹೇಳ್ತಾ ಇದ್ದೇನೆ. ನಿನ್ನೆ ನಾನು ಆಪ್ ಒಬ್ಬರನ್ನ, DMK ಅವ್ರನ್ನ, ಕಮ್ಯುನಿಸ್ಟ್ ಅವ್ರನ್ನ, ಬೇರೆ ಎಲ್ಲಾ ಪಾರ್ಟಿಯವ್ರನ್ನ ಕರೆದು ಬೆಂಗಳೂರಲ್ಲಿ ನಾನು ಮೀಟಿಂಗ್ ಮಾಡಿದೆ. ಸ್ವಾಮಿ, 28 20 ಸೀಟು ನೀವು ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದೀರಿ, ನಮ್ಗೆ ವಿಶ್ವಾಸ ಇದೆ, 28ಕ್ಕೆ 28 ಕೂಡ ನೀವು ಕಾಂಗ್ರೆಸ್ ಪಾರ್ಟಿಯವರು ಗೆಲ್ತೀರಿ ಅನ್ನೋ ಮಾತನ್ನ ಇವತ್ತು ಹೇಳ್ತಾ ಇದ್ದಾರೆ. ಬಿಜೆಪಿ ಅವರು ಇಡೀ ರಾಷ್ಟ್ರದಲ್ಲಿ 20 ಸೀಟ್ ಮೇಲೆ, ಇದು 200 ಸೀಟ್ ಮೇಲೆ ಅವರು ಗೆಲ್ಲಕ್ಕೆ ಸಾಧ್ಯ ಇಲ್ಲ. 200 ಸೀಟ್ ಮೇಲೆ ಗೆಲ್ಲಕ್ಕೆ ಆಗುದಿಲ್ಲ. ನಿಮ್ಗೆ ನಾನು ಕೇಳ್ಕೊಳ್ಳೋದಷ್ಟೇ, ಆ ಪಕ್ಷ ಇರ್ಬೋದು, DMK ಪಕ್ಷ ಇರ್ಬೋದು, ಕಮ್ಯುನಿಸ್ಟ್ ಪಕ್ಷ ಇರ್ಬೋದು, ಎಲ್ಲ ಕಾರ್ಯಕರ್ತರನ್ನು ಕೂಡ ನೀವು ಬೂತ್ ಮಟ್ಟದಲ್ಲಿ ಎಲ್ಲೆಲ್ಲಿದ್ದಾರೆ ಅವನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಈ ಚುನಾವಣೆಯನ್ನ ಎದುರಿಸಬೇಕು. ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಗ್ಯಾರಂಟಿ. ನಮ್ಮ ಗ್ಯಾರಂಟಿಗಳ ಅಲೆ ಇವತ್ತು ಎಲ್ಲಿ ಅಲೆ ಇದೆ ಅಂತಂದ್ರೆ ಕಾಂಗ್ರೆಸ್ ಅಲೆ ಇದೆ, ಗ್ಯಾರಂಟಿಗಳ ಅಲೆ ಇದೆ. ಹೆಣ್ಮಕ್ಳುಗಳು ಉಪಕಾರ ಸ್ಮರಣೆಯನ್ನ ಯಾವ ಕಾರಣಕ್ಕೂ ಮರೆಯೋದಿಲ್ಲ ತಾಯಂದಿರು. ಇದನ್ನೆಲ್ಲ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನಿಮ್ಗೆ ಶಕ್ತಿ ನಮ್ಮ ಕಾಂಗ್ರೆಸ್ನ ಸಿದ್ಧಾಂತ. ಯಾವಾಗ್ಲೂ ನಾನು ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಸುಮಾರು ಜನ ಬಿಜೆಪಿ ಅವರು ಬಂದಿದ್ರು, ಚಾಮರಾಜನಗರದಲ್ಲಿ ಬಂದಿದ್ರು, ಶ್ರೀನಿವಾಸ್ ಪ್ರಸಾದ್ ಅವರ ಶಿಷ್ಯರು, ನಂಟರು, ಸ್ನೇಹಿತರು ಎಲ್ಲ ಸುಮಾರು ಜನ ನಂತರ ಬಂದು ನಮ್ಗೆ ಈ ಪಾರ್ಟಿಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಮಾತ್ರ ಈ ದೇಶಕ್ಕೆ ಅನಿವಾರ್ಯ ಅನ್ನೋದನ್ನ ಹೇಳಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ತಾವೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಲಕ್ಷ್ಮಣ್ ಗೌಡ್ರು ಬಹಳ ಸಜ್ಜನಿಕೆ, ನಿಮ್ಗೆ ಸೇವೆಗೆ ನಿಮ್ಮ ಮನೆ ಬಾಗಿಲಿಗೆ ಸಿಗ್ತಾರೆ. ನಾನು ಬಿಜೆಪಿಯ ಕಾರ್ಯಕರ್ತರಿಗೆ, ಜನತಾದಳದ ಕಾರ್ಯಕರ್ತರಿಗೆ ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈ ರಾಜ್ಯದಲ್ಲಿ 4.5 ವರ್ಷದ ಸರ್ಕಾರ ಅಲ್ಲ ಇದು, 10 ವರ್ಷದ ಸರ್ಕಾರ ಈ ರಾಜ್ಯದಲ್ಲಿ ಖಂಡಿತವಾಗಿ ಇದ್ದೇ ಇರ್ತದೆ. ಇವತ್ತು ಬಂದು ಪಾಪ ಈ ಅಮಿತ್ ಶಾ ಅವರು ನಾನು ಕಾಯ್ಕೊಂಡಿದ್ದೀನಂತೆ, ಅವ್ರು ಉಳಿಸ್ಕೊಳ್ಳೋದು ಹೆಂಗಂತ ಅನ್ಬಿಟ್ಟು ನನಗೋಸಿದೆ. ಏನ್ ತಾವು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ನಿಮ್ಮ ಪಕ್ಷದಲ್ಲಿರುವಂತ ಭಿನ್ನಾಭಿಪ್ರಾಯ, ನಿಮ್ಮಲ್ಲಿರುವಂತ ಕಿತ್ತಾಟ ನಮ್ಮಲ್ಲಿರ. ನಾನು ಸಿದ್ದರಾಮಯ್ಯನವರು ಒಗ್ಗಟ್ಟಾಗಿ ಈ ರಾಜ್ಯದ ಜನತೆಗೆ ಏನ್ ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಉಳಿಸ್ಕೊಂಡು ಇವತ್ತು ನಿಮ್ಮ ಸೇವೆಯನ್ನು ನಾವು ಮಾಡ್ತೇವೆ. ಇಡೀ ನಮ್ಮ ಸಂಪುಟ ಒಗ್ಗಟ್ಟಿಂದ ಕೆಲಸವನ್ನ, ಜನರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮಣ್ ಅಲ್ಲ ಕ್ಯಾಂಡಿಡೇಟ್, DK Shivakumar, ಸಿದ್ದರಾಮಯ್ಯನವರು, ವೆಂಕಟೇಶ್, ನಾವೆಲ್ಲ ಸೇರಿ, ಮಹಾದೇವಪ್ಪ, ನಾವೆಲ್ಲ ಸೇರಿ ಇವತ್ತು ನಾವು ಕ್ಯಾಂಡಿಡೇಟ್. ಇವತ್ತು ನೀವು ಅವ್ರಿಗೆ ಗೆಲ್ಸಿ ನೀವೇ ಅಭ್ಯರ್ಥಿ ಅಂತ ತಾವೆಲ್ಲ ಹೋರಾಟವನ್ನು ಮಾಡಿ ಗೆಲ್ಸ್ಬೇಕು ಅಂತ ಹೇಳ್ತಾ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ KARNATAKA. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಈ ದೇಶಕ್ಕೆ ಇಂದಿರಾ ಗಾಂಧಿ ಅವರು ಕೂತಂತ ಜಾಗದಲ್ಲಿ, ಮಹಾತ್ಮ ಗಾಂಧೀಜಿ ಅವರು ಕೂತಂತ ಜಾಗದಲ್ಲಿ ಒಬ್ಬ ದಲಿತ ಮುಖಂಡ ಈ ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ ಗೌರವವನ್ನು ಕೊಡುವಂತ ಕೆಲಸವನ್ನ ತಾವೆಲ್ಲ ಸೇರಿ ಮಾಡಬೇಕು. ತನ್ವೀರ್ ಸೇಠ್ ಅವರು ಇವತ್ತು ಧ್ರುವನಾರಾಯಣ ಅವರ ಜಾಗದಲ್ಲಿ ಇವತ್ತು ಕಾರ್ಯಾಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಗೌರವವನ್ನು ಸಲ್ಲಿಸುವಂತ ಕೆಲಸ. ಈ ಸೀಟು ಎಲ್ಲರೂ ಕೂಡ ಗಿರಿ ಬರ್ತದೆ, ಕಿರೀಟ ಬರ್ತದೆ. ನಿಮ್ಮ ಕಿರೀಟ ಲಕ್ಷ್ಮಣರವರು ಪಾರ್ಲಿಮೆಂಟ್ ಹೋದಾಗ ಮಾತ್ರ ಇದನ್ನ ತಾವೆಲ್ಲ ಗಮನದಲ್ಲಿಟ್ಕೊಂಡು ತಾವು ಕೆಲಸ ಮಾಡಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅದನ್ನ ಬಿಟ್ಟರೆ ಯಾವ ಮೂಲೆಯಲ್ಲೂ ಅಭಿವೃದ್ಧಿಯನ್ನು ಮಾಡಿದಂತ ಉದಾಹರಣೆ ಇಲ್ಲ. ಕೇಂದ್ರ ಸರ್ಕಾರದ ಯಾವ ಯೋಜನೆಗಳು ಕೂಡ ನಮ್ಮ ಮೈಸೂರು ಕೊಡಗು ಜಿಲ್ಲೆಗೆ ತಲುಪಿಲ್ಲ. ಪ್ರಧಾನಮಂತ್ರಿಗಳು ಮತ್ತು ಬಿಜೆಪಿ ಬರೀ ಸುಳ್ಳು ಭರವಸೆಗಳನ್ನು ನೀಡ್ತಾ, ಕೋಮುವಾದವನ್ನು ಬಿತ್ತ, ಜನರಲ್ಲಿ ವೈಷಮ್ಯವನ್ನು ಹೆಚ್ಚಿಸಿ ಮತಾಂಧತೆಯ ರಾಜಕಾರಣವನ್ನು ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಮ್ಮ ದೇಶದ ಸಂವಿಧಾನದ ಅಪಾಯದಲ್ಲಿದೆ, ಪ್ರಜಾಪ್ರಭುತ್ವವನ್ನು ನಾಶದ ತುದಿಗೆ ಕೊಂಡೊಯ್ತಾ ಇದ್ದಾರೆ. ಕೋಮುವಾದವನ್ನು ಅಳಿಸಿ ಪ್ರಜಾಪ್ರಭುತ್ವವನ್ನು ಉಳಿಸಿ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದ್ರೆ ಕಾಂಗ್ರೆಸ್ ಪಕ್ಷದ ಸೇನಾನಿಗಳಾದ ನಾವೆಲ್ಲರೂ ಕೂಡ ಈ ಚುನಾವಣೆಯನ್ನು ಸವಾಲೆಂದು ಸ್ವೀಕರಿಸಿ ಲಕ್ಷ್ಮಣನ ಒಬ್ಬ ಹೋರಾಟಗಾರನನ್ನು ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳಿಸುವುದರ ಮುಖಾಂತರ ಪ್ರಜಾಸತ್ತಾತ್ಮಕ ಕಾರ್ಯವೈಖರಿಗಳನ್ನ ಸಂವಿಧಾನ ಆಚರಣೆ ಎತ್ತಿ ಹಿಡಿಲಿಕ್ಕೆ ತಾವೆಲ್ಲೂ ಕಂಕಣಬದ್ಧರಾಗಿ 26ನೇ ತಾರೀಕು ಮನೆ ಮನೆಗೆ ಮತದಾರರನ್ನು ಭೇಟಿಯಾಗಿ ಲಕ್ಷ್ಮಣ್ ಅವರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಬೇಕು ಅಂತ ಹೇಳಿ ಕೊಡಗು ಮತ್ತು ಮೈಸೂರು ಜಿಲ್ಲೆಯ ಸಮಸ್ತ 8 ಕ್ಷೇತ್ರಗಳ ವಿಧಾನಸಭೆಯ ಕಾರ್ಯಕರ್ತರು ಮತ್ತು ಮುಖಂಡರು, ಶಾಸಕರಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡ್ತೇನೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ನಾವು ಚಾಮರಾಜನಗರದಲ್ಲಿ ನಾಮಪತ್ರ ಸಲ್ಲಿಸಿ ಇಲ್ಲಿ ಬಂದಿದ್ದೇವೆ. ಅದರಿಂದ ಸ್ವಲ್ಪ ತಡ ಆಗಿದೆ. ತಾವು ಬಿಸಿಲಲ್ಲಿ, ತಾಪದಲ್ಲಿ ನಮಗೋಸ್ಕರ ಕಾದಿದ್ದೀರಿ. ಈ ತಾಪನ, ಈ ಬಿಸಿಲನ್ನು ನಾವು ಇನ್ನೂ 15-20 ದಿವಸ ತಡ್ಕೋಬೇಕಾಗಿದೆ. 26ನೇ ತಾರೀಕುವರೆಗೆ ಈ ತಾಪದಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ನಮ್ಮ ಪಕ್ಷ ಅಭ್ಯರ್ಥಿಯನ್ನ ಗೆಲ್ಲಿಸ್ಲಿಕ್ಕೆ ತಾವೆಲ್ಲರೂ ಹಗಲು ರಾತ್ರಿ ಕೆಲಸ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥ ಕಾರ್ಯದಲ್ಲಿ ತಾವೆಲ್ಲ ತೊಡಗಬೇಕು. ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು. ತಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ, ಜನಪರವಾದಂತ ಕಾರ್ಯಕ್ರಮಗಳನ್ನ ಜಾರಿ ಮಾಡಿದ್ದಾರೆ.
24/7 ನಿಮಗೋಸ್ಕರ ಮುಡುಪಾಗಿಡ್ತೀನಿ ನಾನು. ನಿಮ್ಮ ನಿಮ್ಮ ಮನೆ ಹತ್ರ ಬರ್ತೀನಿ, ಬೀದಿ ಬೀದಿಲಿರುವಂತ ಕೆಲಸವನ್ನ ಮಾಡ್ತೀನಿ. ನಾನು ಅರಮನೆಯಲ್ಲಿ ಇಲ್ಲ, ಸಣ್ಣ ಮನೇಲಿ ಇದ್ದೀನಿ. ನೀವು ಯಾವಾಗ ಬೇಕಾದ್ರೂ 24/7 ನಾನು ಸಿಗ್ತೀನಿ, ಮೈಸೂರಲ್ಲಿ ಸಿಗ್ತೀನಿ. ನಾನು ಮಂತರ್ಗೌಡರು ಕೇಳಿದಾಗ ಅವ್ರಿಗೆ ಹೇಳಿದೆ, 15 ದಿವಸ ಮೈಸೂರಲ್ಲಿದ್ರೆ 15 ದಿವಸದಲ್ಲಿ ಕೊಡಗಲ್ಲಿ ಮನೆ ಮಾಡ್ಕೊಂಡು ಅಲ್ಲೇ ಇರ್ತೀನಿ. ಪ್ರತಿಯೊಂದು ತಾಲೂಕಿಗೂ ಬರ್ತೀನಿ. ದಯಮಾಡಿ ಅವಕಾಶ ಮಾಡಿಕೊಡಿ. ಮೈಸೂರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು 2013ರಿಂದ 18ರವರೆಗೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 3800 ಕೋಟಿ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಇವತ್ತೇನಾದ್ರೂ ಮೈಸೂರಲ್ಲಿ ಇವತ್ತು ಜಯದೇವ ಹಾಸ್ಪಿಟಲ್ ಇರ್ಬೋದು, ಮಹಾರಾಣಿ ಕಾಲೇಜ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಇವೆಲ್ಲ ನೋಡಿದ್ರೆ ಅದೆಲ್ಲ 2013ರಿಂದ 18ರವರೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ನೇತೃತ್ವ ವಹಿಸಿದಂತ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂತ ಕಾರ್ಯಕ್ರಮ. ಇನ್ನೊಂದು, ಇಡೀ ದೇಶದಲ್ಲಿ ಪವರ್ ಸೆಕ್ಟರ್ ಅಲ್ಲಿ ಸೋಲಾರ್ ಪವರ್ ಎನರ್ಜಿ ಸುಮಾರು 7000 ಮೆಗಾವ್ಯಾಟ್ಸ್ ನ ಆಡ್ ಮಾಡುವಂತ ಕೆಲಸವನ್ನ ಮಾಡಿದ್ದು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾಗ. ಆಮೇಲೆ ಈಗ ಇವತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಏನಿದೆ DK Shivakumar ಸಾಹೇಬರು ಮಾಡಿದ್ದಂತ ಕೆಲಸ.
ನಮ್ಮ ಕೊಡಗು ಮೈಸೂರು ಭಾಗದ ಲೋಕಸಭಾ ಅಭ್ಯರ್ಥಿಯಾಗಿ ನಮ್ಮ ಪಾರ್ಟಿಯ ನಾಮಪತ್ರ ಸಲ್ಲಿಸೋದಕ್ಕೆ ಹಿರಿಯರಾದಂತ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ನಾಯಕರಾದಂತ ಸನ್ಮಾನ್ಯ DK Shivakumar ಸಾಹೇಬ್ರವರು ಹಾಗೂ ವೆಂಕಟೇಶನವರು ಸೇರಿದಂತ ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರು, ಶಾಸಕರುಗಳು, ಎಲ್ಲ ಪ್ರೀತಿಯ ಕಾರ್ಯಕರ್ತರು ಸರ್, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೊಡಗಿನ ಬಂದು ಇಲ್ಲಿ ಲಕ್ಷ್ಮಣ್ ಸರ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ ಸರ್. ಚುನಾವಣೆಯಲ್ಲೂ ನಾವೆಲ್ಲರೂ ಕಾರ್ಯಕರ್ತರಾಗಿ ನಿಮ್ ಜೊತೆ ನಿಂತ್ಕೊಂಡು ಗೆಲ್ಸ್ಲಿಕ್ಕೆ ಶ್ರಮ ಪಟ್ಟೆ ಪಡಿಸ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.